ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪ ಅಂದ್ರೆ ಸಾಫ್ಟ್ ಮತ್ತು ಸ್ಪಾಂಜಿ ಆಗಿರುವಂಥ ಹನಿ ಕೇಕ್ ನೋಡ್ರಿ. ಈ ಹನಿ ಕೇಕ್ನ ಮನೆಯೊಳಗೆ ಈಸಿಯಾಗಿ ಹೆಂಗೆ ಮಾಡೋದು ನೋಡ್ಕೊಂಡು ಬರೋಣ ಬರ್ರಿ. ಮೊದಲಿಗೆ ನಾವಿಲ್ಲಿ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡಿವ್ರಿ. ಇದಕ್ಕೆ ಒಂದು ಮೂರು ಎಗ್ ಹಾಕೊಂಡಿವ್ರಿ. ಇಲ್ಲಿ ನಾವು ತೊಗೊಂಡಿವಲ್ರಿ ಮೂರು ಎಗ್, ಇದನ್ನ ಬೀಟ್ ಮಾಡ್ಕೋಬೇಕಾಕೈತ್ರಿ. ಈಗ ನೋಡ್ರಿ, ಸಕ್ಕರೆ ಪುಡಿ ಹಾಕೊಳತ್ತೀವ್ರಿ. ಇದು ಎಷ್ಟು ಗ್ರಾಮ್ ಐತಪ್ಪ ಅಂತಂದ್ರೆ ನೂರ ಐವತ್ತು ಗ್ರಾಮ್ ಐತೆ ನೋಡ್ರಿ. ಹಿಂಗೆ ಇದನ್ನು ಸ್ವಲ್ಪ ಚಲೋ ತಂಗಿ ವಿಸ್ಕ್ ಮಾಡ್ಕೋಬೇಕಾಗತ್ತೆ ನೋಡ್ರಿ. ಹಿಂಗೆ ಎಲೆಕ್ಟ್ರಿಕ್ ಬೀಟರ್ ಇದ್ರೆ ಯೂಸ್ ಮಾಡ್ಕೊಳ್ರಿ, ಇಲ್ಲ ಅಂದ್ರೆ ಕೈಯಿಂದ ಮಿಕ್ಸ್ ಮಾಡ್ಕೊಂಡ್ರು ನಡೀತೈತ್ರಿ. ಈಗ ನೋಡ್ರಿ, ಈ ಮಿಶ್ರಣಕ್ಕೆ ಒನ್ ಟೀ ಸ್ಪೂನಷ್ಟು ವೆನಿಲಾ ಎಸೆನ್ಸ್ ಹಾಕೊಂಡಿವ್ರಿ. ವೆನಿಲಾ ಎಸೆನ್ಸ್ ಹಾಕೋಬೇಕಂತ ಏನಿಲ್ಲರಿ, ನಿಮಗೆ ಇಷ್ಟ ಆಗುವಂಥ ಯಾವುದಾದ್ರೂ ಎಸೆನ್ಸ್ನ ಹಾಕೋಬೋದು ರೀ. ಎಸೆನ್ಸ್ ಹಾಕೊಂಡ ನಂತರ ಅದನ್ನು ಸ್ವಲ್ಪ ಚಲೋ ತಂಗಿ ಮಿಕ್ಸ್ ಮಾಡ್ಕೊಂಡು ದೊಡ್ಡ ಪಾತ್ರೆಗೆ ಹಾಕೊಳತ್ತೀವಿ ನೋಡ್ರಿ. ಈ ಹಿಟ್ಟೇನೋ ದೊಡ್ಡ ಪಾತ್ರೆಗೆ ಹಾಕೊಂಡಿದ್ದಾತ್ರಿ. ಇದಾದ ನಂತರ ಒಂದು ಎರಡು ಟೀ ಸ್ಪೂನಷ್ಟು ನೀರು ಸೇರಿಸಿವಿ ನೋಡ್ರಿ. ಹಿಂಗೆ ನೀರು ಸೇರಿಸ್ಕೊಂಡ್ಮೇಲೆ ನಾವಿಲ್ಲಿ ಬೇಕಿಂಗ್ ಪೌಡ್ರ್ ಸೇರಿಸ್ಕೊಳತ್ತೀವಿ ನೋಡ್ರಿ, ಒನ್ ಟೀ ಸ್ಪೂನಷ್ಟು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡಿವ್ರಿ. ಹಿಂಗೆ ಸೇರಿಸ್ಕೊಂಡಾದ ನಂತರ ಸ್ವಲ್ಪ ಚಲೋ ತಂಗಿ ಇದನ್ನು ಮತ್ತೊಂದು ಸಲ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಹಿಂಗೆ ಮಿಕ್ಸ್ ಮಾಡ್ಕೊಳ್ಳೋದು ಆದ ನಂತರ ಈಗ ನಾವು ರೆಡಿ ಮಾಡಿ ಇಟ್ಕೊಂಡಿದ್ವಲ್ರಿ ಮಿಶ್ರಣ, ಅದಕ್ಕೆ ಇಲ್ಲಿ ನಾವು ಮೈದಾ ಹಿಟ್ಟು ಹಾಕತ್ತೀವಿ ನೋಡ್ರಿ. ಈ ಮೈದಾ ಎಷ್ಟೈತಪ್ಪ ಅಂತಂದ್ರೆ ಎರಡು ನೂರ ಇಪ್ಪತ್ತು ಗ್ರಾಮ್ ಐತೆ ನೋಡ್ರಿ. ಹಿಂಗೆ ಮೈದಾ ಹಾಕಿದ ನಂತರ ಮತ್ತೊಂದು ಸಲ ಹಿಂಗೆ ಚಲೋತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಎಲೆಕ್ಟ್ರಿಕ್ ಬೀಟರ್ ಇದ್ರೆ ಅಷ್ಟೇ ಕೇಕ್ ಮಾಡಕ್ಕೆ ಬರುತ್ತೆ ಅಂತ ಏನೂ ಇಲ್ರಿ. ಕೈಯಿಂದಾದರೂ ಅಷ್ಟೇ ರೀ, ಚಲೋ ತಂಗಿ ವಿಸ್ಕ್ ಮಾಡ್ಕೋಬೋದ್ರಿ. ಮೈದಾ ಹಿಟ್ಟು ನಾವಿಲ್ಲಿ ಒಂದೇ ಸಲಕ್ಕೆ ಎಲ್ಲನೂ ಹಾಕೊಂಡಿಲ್ರಿ, ಎರಡು ಸಲ ಅರ್ಧ ಅರ್ಧ ಹಾಕ್ಕೊಂಡು ಹಿಂಗೆ ಸ್ವಲ್ಪ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈಗ ನೋಡ್ರಿ, ಒಂದು ಐದರಿಂದ ಆರು ಟೇಬಲ್ ಸ್ಪೂನ್ ಆಗುವಷ್ಟು ಹಾಲು ಹಾಕೊಂಡಿವ್ರಿ. ಹಿಂಗೆ ಹಾಲು ಹಾಕೊಂಡ ನಂತರ ಒಂದು ಸಲ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ನೋಡ್ರಿ, ಒಂದು ಅರ್ಧ ಟೀ ಸ್ಪೂನಷ್ಟು ನಾವಿಲ್ಲಿ ಸೋಡಾ ಹಾಕೊಂಡಿವ್ರಿ, ಅಂದ್ರೆ ಅಡುಗೆ ಸೋಡಾ ರೀ. ಹಿಂಗೆ ಇದನ್ನು ಮತ್ತೊಂದು ಸಲ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈ ಕೇಕ್ ಬ್ಯಾಟರ್ನ ನಾವು ಎಷ್ಟು ಚಲೋ ರೆಡಿ ಮಾಡ್ಕೋತೀವಲ್ರಿ, ಅಷ್ಟು ಚಲೋ ಈ ಒಂದು ಹನಿ ಕೇಕ್ ಬರ್ತದೆ ನೋಡ್ರಿ. ಈಗ ನೋಡ್ರಿ, ಒಂದು ಐದರಿಂದ ಆರು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೊಂಡಿವ್ರಿ. ಕುಕ್ಕಿಂಗ್ ಆಯಿಲ್ ರೀ, ನೀವು ಯಾವ್ದು ಬೇಕಾದರೂ ತೊಗೋಬೋದು ರೀ. ಈಗ ನೋಡ್ರಿ, ಇನ್ನೊಂದು ಸಲ ಸ್ವಲ್ಪ ಒಂದು ಎರಡು ಸೆಕೆಂಡ್ ಅಷ್ಟೇ ಮಿಕ್ಸ್ ಮಾಡ್ಕೊಂಡಿವ್ರಿ. ಹಿಂಗೆ ಬ್ಯಾಟರ್ ರೆಡಿ ಮಾಡ್ಕೊಳ್ಳುವಾಗ ಎಣ್ಣೆ ಹಾಕಿದ ನಂತರ ಜಾಸ್ತಿ ಮಿಕ್ಸ್ ಮಾಡಬಾರ್ದ್ರಿ. ಈ ಕೇಕ್ ಬ್ಯಾಟರ್ ಕನ್ಸಿಸ್ಟೆನ್ಸಿ ಹೆಂಗಿರಬೇಕಪ್ಪ ಅಂತಂದ್ರೆ ನಾವಿಲ್ಲಿ ತೋರ್ಸಾತೀವಿ ನೋಡ್ರಿ. ನೀವು ಮನೆಯೊಳಗೆ ಕೇಕ್ ಮಾಡಬೇಕು ಅಂತ ಅನ್ಕೊಂಡಾಗ ಮನೆಯೊಳಗೆ ಕೇಕ್ ಟಿನ್ ಇಲ್ಲ ಅಂದ್ರೆ ಚಿಂತೆನೇ ಮಾಡಬೇಡ್ರಿ. ಮನೆಯೊಳಗೆ ಇರುವಂಥ ಯಾವುದಾದ್ರೂ ಸ್ಟೀಲ್ದ ಅಥವಾ ಅಲ್ಯೂಮಿನಿಯಮ್ದ ಇಂಥದ್ದೊಂದು ಪಾತ್ರೆ ತಗೋರಿ. ಈಗ ನಾವಿಲ್ಲಿ ಸ್ಟೀಲ್ ಪಾತ್ರೆ ತೊಗೊಂಡಿವ್ರಿ, ಅಂದ್ರೆ ಸ್ಟೀಲ್ ಬೊಗಣಿ ತೊಗೊಂಡಿವಿ. ಅದಕ್ಕೆ ಸುತ್ತಲೂ ಸ್ವಲ್ಪ ಎಣ್ಣೆ ಹಚ್ಕೊಂಡಿವಿ ನೋಡ್ರಿ. ಇದಾದ ನಂತರ ಕಟ್ ಮಾಡ್ಕೊಂಡಂಥ ಬಟರ್ ಪೇಪರ್ ಹಾಕೊಂಡಿವ್ರಿ. ನೀವು ಬಳಸುವಂಥ ಪಾತ್ರೆಗೆ ಹಿಂಗೆ ಸುತ್ತಲೂ ಹಾಕೊಂಡ್ರೂ ನಡಿತೈತ್ರಿ, ಇಲ್ಲ ಅಂದರೂ ನಡಿತೈತ್ರಿ. ಈಗ ನೋಡ್ರಿ, ಬಟರ್ ಪೇಪರ್ ಹಾಕೊಂಡ ನಂತರ ಮ್ಯಾಲೆ ಇನ್ನೊಂದು ಸಲ ಬ್ರಷ್ನಿಂದ ಎಣ್ಣೆ ಹಚ್ಕೊಳತ್ತೀವ್ರಿ. ಹಿಂಗೆ ಎಲ್ಲ ಕಡೆ ಎಣ್ಣೆ ಹಚ್ಚಿದ್ರೆ ಈ ಕೇಕ್ ಬ್ಯಾಟರ್ನ ಹಾಕಕ್ಕೆ ಪಾತ್ರೆ ರೆಡಿ ಆಯ್ತು ನೋಡ್ರಿ. ಈಗ ರೆಡಿ ಮಾಡಿಟ್ಕೊಂಡಂಥ ಎಲ್ಲ ಬ್ಯಾಟರ್ನು ಹಾಕೊಳತ್ತೀವಿ ನೋಡ್ರಿ.
ನೀವು ಹಿಂಗೆ ಬ್ಯಾಟರ್ ಹಾಕೊಳ್ಳೋ ಮುಂದಾಗ ಏನು ಲಕ್ಷ್ಯ ವಹಿಸ್ಬೇಕಪ್ಪ ಅಂತಂದ್ರೆ, ನೀವು ಇಟ್ಕೊಂಡಂಥ ಪಾತ್ರೆ ಒಳಗೆ ಸ್ವಲ್ಪ ಆದರೂ ಜಾಗ ಇರ್ಬೇಕು ನೋಡ್ರಿ. ನೀವು ತೊಗೊಂಡಂಥ ಪಾತ್ರೆ ಪೂರ್ತಿ ತುಂಬಿತ್ತಪ್ಪ ಅಂತಂದ್ರೆ ಕೇಕ್ ಉಬ್ಬಿ ಬರಾಕ ಅನುಕೂಲ ಆಗೋದಿಲ್ಲರಿ. ಆಗ ಕೇಕ್ ಭಾಳ ಅಂದ್ರೆ ಭಾಳ ಗಟ್ಟಿ ಆಗ್ತೈತೆ ನೋಡ್ರಿ. ಈಗ ನೋಡ್ರಿ, ನಾವಿಲ್ಲಿ ಒಂದು ದೊಡ್ಡ ಕುಕ್ಕರ್ ಇಟ್ಕೊಂಡಿವ್ರಿ ಸ್ಟವ್ ಆನ್ ಮಾಡ್ಕೊಂಡು. ಅದಕ್ಕೆ ತಳದಾಗ ಉಪ್ಪು ಹಾಕಿ ಒಂದು ಹತ್ತು ನಿಮಿಷ ಇದನ್ನು ಪ್ರೀ ಹೀಟ್ ಮಾಡ್ಕೊಳತ್ತೀವಿ ನೋಡ್ರಿ. ಮೀಡಿಯಮ್ ಫ್ಲೇಮ್ ಒಳಗೆ ಒಂದು ಹತ್ತು ನಿಮಿಷ ಪ್ರೀ ಹೀಟ್ ಮಾಡ್ಕೊಂಡಾದ ನಂತರ ಕೇಕ್ ಬ್ಯಾಟ್ರ್ ಹಾಕೊಂಡಿದ್ವಲ್ರಿ ಪಾತ್ರೆ, ಅದನ್ನು ಈ ಕುಕ್ಕರ್ ಒಳಗೆ ಇಟ್ಕೊಂಡಿವ್ರಿ. ಈಗ ಈ ಕುಕ್ಕರ್ ಮುಚ್ಚಳ ಮುಚ್ಚಿ ನಲ್ವತ್ತರಿಂದ ನಲ್ವತ್ತೈದು ನಿಮಿಷ ಇದನ್ನು ಬೇಯಿಸ್ಬೇಕಾಕೈತೆ ನೋಡ್ರಿ. ಈಗ ನಾವಿಲ್ಲಿ ನಲ್ವತ್ತೈದು ನಿಮಿಷ ಬೇಯಿಸ್ಕೊಂಡಿವ್ರಿ. ಈಗ ನೋಡ್ಬೋದ್ರಿ ನೀವು ಈ ಕೇಕ್ ಎಷ್ಟು ಸಾಫ್ಟಾಗಿ ಬಂದೈತಿ, ಸ್ಪಾಂಜಿಯಾಗಿ ಬಂದೈತಿ ಅಂತ. ಈಗ ನೀವು ನೋಡಾತಿರಲ್ರಿ, ಇಲ್ಲಿ ನಾವು ಚಾಕು ಚುಚ್ಚಿ ತೋರ್ಸಾಕತ್ತೀವ್ರಿ. ಈ ಒಂದು ಕೇಕ್ ಕಂಪ್ಲೀಟಾಗಿ ಬಂದೈತೆ ನೋಡ್ರಿ. ಕಂಪ್ಲೀಟಾಗಿ ರೆಡಿ ಆಗಿರ್ಲಿಲ್ಲಪ್ಪ ಅಂತಂದ್ರೆ ಹಿಟ್ಟೆಲ್ಲ ಹತ್ಕೊಳತ್ರಿ ಹಸಿ ಹಸಿ ಇದ್ರೆ. ಮೊದಲು ಈ ಕೇಕ್ನ ಒಂದು ಹತ್ತು ನಿಮಿಷ ಮೀಡಿಯಮ್ ಫ್ಲೇಮ್ ಒಳಗೆ ಬೇಯಿಸ್ಕೊರಿ. ಅದಾದ ನಂತರ ಲೋ ಟು ಮೀಡಿಯಮ್ ಫ್ಲೇಮ್ ಒಳಗೆ ಬೇಯಿಸ್ಕೋಬೇಕ್ರಿ. ಈಗ ನೀವು ಇಲ್ಲಿ ನೋಡಾತಿರಲ್ರಿ ಈ ಕೇಕ್ ಎಷ್ಟು ಮಸ್ತ್ ಬಂದೈತಿ ಅಂತ. ನೀವು ಇಲ್ಲಿ ನೋಡ್ಬೋದ್ರಿ ಈ ಕೇಕ್ ಎಷ್ಟು ಸ್ಪಾಂಜಿಯಾಗಿ ಬಂದೈತಿ, ಎಷ್ಟು ಸಾಫ್ಟಾಗಿ ಬಂದೈತಿ ಅಂತ. ಹನಿ ಕೇಕ್ ಸ್ಕ್ವೇರ್ ಶೇಪ್ನಾಗ ಇರ್ತೈತ್ರಿ. ಹಾಗಾಗಿ ನಾವಿಲ್ಲಿ ಎಕ್ಸ್ಟ್ರಾ ಇರುವಂಥ ಭಾಗನ ಕಟ್ ಮಾಡಿ ತಕ್ಕೊಂಡಿವಿ ನೋಡ್ರಿ. ಇಲ್ಲಿ ಉಳಿದಿರುವಂಥ ಭಾಗದಾಗ ಒಂಬತ್ತು ಪೀಸ್ ಮಾಡ್ಕೊಂಡಿವಿ ನೋಡ್ರಿ. ಕೇಕ್ ಹೆಂಗೆ ಬಂದೈತಿ ಅಂತ ನೀವಿಲ್ಲಿ ನೋಡ್ಬೋದ್ರಿ. ನೋಡಿದ್ರನ ಗೊತ್ತಾಕೈತ್ರಿ ಈ ಕೇಕ್ ಎಷ್ಟು ಸಾಫ್ಟಾಗಿ ಬಂದೈತಿ ಅಂತ, ಮತ್ತು ಫುಲ್ ಫ್ಲಫಿ ಆಗಿನೂ ಬಂದೈತ್ರಿ. ಇಲ್ಲಿ ನೀವ ನೋಡಾತಿರಲ್ರಿ, ಕೈನಿಂದ ಪ್ರೆಸ್ ಮಾಡಿದಾಗ ಎಷ್ಟು ಸಣ್ಣದಾಗತೈತಿ ಈ ಕೇಕ್, ಮತ್ತು ಬಿಟ್ಟಾಗ ಅದು ಎಷ್ಟು ದೊಡ್ಡ ಸೈಜಿಗೆ ಬರತೈತಿ ಅಂತ. ಹಿಂಗೆ ಸಾಫ್ಟ್ ಮತ್ತು ಸ್ಪಾಂಜಿ ಆಗಿರುವಂಥ ಕೇಕ್ನ ಯಾರು ಬೇಕಾದರೂ ಮಾಡ್ಕೋಬೋದು ನೋಡ್ರಿ. ಈಗ ನೋಡ್ಬೋದ್ರಿ ನೀವು ಈ ಕೇಕ್ ಎಷ್ಟು ಪರ್ಫೆಕ್ಟಾಗಿ ಒಳಗೆಲ್ಲ ಬೆಂದೈತಿ ಅಂತ. ನಾವೀಗ ಹನಿ ಕೇಕ್ ಮೇಲೆ ಹಚ್ಚುವಂತಹ ಜಾಮ್ ರೆಡಿ ಮಾಡ್ಕೊಳ್ಳೋಣ್ರಿ. ನಾವಿಲ್ಲಿ ಒಂದು ಎರಡು ಟೀ ಸ್ಪೂನಷ್ಟು ಜಾಮ್ ತೊಗೊಂಡಿವ್ರಿ. ಇದನ್ನ ಸ್ವಲ್ಪ ಕೈಯಿಂದ ಹಿಂಗೆ ವಿಸ್ಕ್ ಮಾಡ್ಕೋಬೇಕಾಕೈತೆ ನೋಡ್ರಿ. ಹಿಂಗೆ ಮಾಡ್ಕೊಂಡಾಗ ಬರುತ್ತಲ್ರಿ ಈ ಕನ್ಸಿಸ್ಟೆನ್ಸಿ ಪರ್ಫೆಕ್ಟ್ ಆಗೈತ್ರಿ. ಇದನ್ನ ಮಾಡ್ಕೊಂಡ್ಮೇಲೆ ಮ್ಯಾಲೆ ಹಚ್ಚುವಂತಹ ಕ್ರೀಮ್ ರೆಡಿ ಮಾಡ್ಕೋಬೇಕ್ರಿ. ಅದಕ್ಕೆ ನಾವಿಲ್ಲಿ ಒಂದು ಎರಡು ಟೀ ಸ್ಪೂನಷ್ಟು ತುಪ್ಪ ತೊಗೊಂಡಿವ್ರಿ ಮತ್ತು ಎರಡು ಟೀ ಸ್ಪೂನಷ್ಟು ಸಕ್ಕರೆ ಪುಡಿ ತೊಗೊಂಡಿವ್ರಿ. ಈಗ ಇವು ಎರಡನ್ನೂ ಸ್ವಲ್ಪ ಚಲೋತ್ತಾಗಿ ಹಿಂಗೆ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ನಿಮ್ಮ ಹತ್ರ ಬೀಟರ್ ಇರಲಿಲ್ಲ ಅಂದ್ರೆ ಚಿಂತೆ ಮಾಡಬೇಡ್ರಿ, ಫೋರ್ಕ್ನಿಂದನೂ ಮಾಡ್ಕೋಬೋದ್ರಿ. ಈಗ ನೋಡ್ರಿ ಕ್ರೀಮ್ ರೆಡಿ ಮಾಡ್ಕೊಂಡಿದ್ದಾಯ್ತ್ರಿ. ಅದನ್ನು ಪೈಪಿಂಗ್ ಬ್ಯಾಗ್ ಹಾಕೊಳತ್ತೀವಿ ನೋಡ್ರಿ. ಈ ಕ್ರೀಮ್ ಏನು ನಮಗೆ ಜಾಸ್ತಿ ಬೇಕಾಗೋದಿಲ್ಲ ರೀ, ಸ್ವಲ್ಪ ಆದ್ರೆ ಸಾಕಾಗತ್ತೆ ರೀ.
ಈಗ ನೋಡ್ರಿ, ರೆಡಿ ಮಾಡಿಟ್ಕೊಂಡಂಥ ಜಾಮ್ ಎಲ್ಲ ನಾವಿಲ್ಲೇ ಕೇಕಿಗೆ ಹಚ್ಕೊಳತ್ತೀವ್ರಿ. ಜಸ್ಟ್ ಮ್ಯಾಲ ಅಷ್ಟ ಹಿಂಗೆ ಚಲೋ ತಂಗಿ ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ ನೋಡ್ರಿ. ನಾವಿಲ್ಲೇ ನಿಮ್ಗೆ ಸೇಮ್ ಟು ಸೇಮ್ ಬೇಕ್ರಿ ಒಳಗೆ ಹೆಂಗೆ ಮಾಡ್ತಾರಲ್ರಿ ಹಂಗೆ ತೋರ್ಸಾತೀವ್ರಿ. ಹನಿ ಕೇಕಿಗೆ ಇಷ್ಟೆಲ್ಲ ರೆಡಿ ಮಾಡ್ಕೊಂಡಿದ್ದಾತು. ಹನಿ ಕೇಕಿಗೆ ಹನಿನೇ ಇಲ್ಲ ಅಂದ್ರೆ ಹೆಂಗೆ ಹೇಳ್ರಿ? ಈಗ ನೋಡ್ರಿ, ಮೊದಲಿಗೆ ಇಲ್ಲಿ ಒಂದು ಸಾಸ್ ಪ್ಯಾನ್ ತೊಗೊಂಡಿವ್ರಿ. ಅದಕ್ಕೆ ಒಂದು ಕಪ್ ಸಕ್ಕರೆ ಹಾಕೊಂಡಿವ್ರಿ. ಸಕ್ಕರೆಗೆ ಒಂದು ನಾಲ್ಕುನೂರಿಂದ ಐದುನೂರು ಎಮ್ ಎಲ್ವರೆಗೂ ನೀರು ಬೇಕಾಗ್ತೈತೆ ನೋಡ್ರಿ. ಇದನ್ನ ನೀವೇನು ಪಾಕ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ರಿ. ಜಸ್ಟ್ ಈ ಸಕ್ಕರೆ ಕರಗಬೇಕು ಮತ್ತು ಕರಗಿದ ಮೇಲೆ ಒಂದು ಕುದಿ ಬರ್ಬೇಕು ನೋಡ್ರಿ ಅಷ್ಟ. ಹಿಂಗೆ ನೀವು ಇದನ್ನ ಮಾಡ್ಕೊಳ್ಳುವಾಗ ಮೀಡಿಯಮ್ ಫ್ಲೇಮ್ ಒಳಗೆ ಮಾಡ್ಕೊಂಡ್ರೆ ನಡಿತೈತ್ರಿ. ಖರೆ ಹೇಳ್ಬೇಕಂದ್ರೆ ನಿಮ್ಗೆ ಬೇಕ್ರಿ ಒಳಗೆ ಮಾಡುವಂಥ ಹನಿ ಕೇಕಿಗೆ ಹನಿನ ಬಳಸಂಗಿಲ್ರಿ, ಅಂದ್ರೆ ಜೇನುತುಪ್ಪನ ಬಳಸಂಗಿಲ್ರಿ. ಈಗ ನೋಡ್ರಿ, ಫ್ಲೇವರ್ ಸಂಬಂಧ ನಾವಿಲ್ಲಿ ಎರಡು ಏಲಕ್ಕಿ ಹಾಕೊಂಡಿವ್ರಿ ಮತ್ತು ಸ್ವಲ್ಪ ಇಲ್ಲಿ ಫುಡ್ ಕಲರ್ನ ಹಾಕೊಂಡಿವ್ರಿ. ಈ ಫುಡ್ ಕಲರ್ ನಿಮ್ಗೆ ಇಷ್ಟ ಇದ್ರೆ ಹಾಕೋಬೋದ್ರಿ. ನಿಮ್ಗೆ same to same honey cake bakery ಒಳಗೆ ಸಿಗೋ ಹಂಗೆ ಬೇಕಂದ್ರೆ ಸ್ವಲ್ಪ ಕಲರ್ನ ಹಾಕೋಬೇಕಾಗ್ತೈತ್ರಿ. ಹಿಂಗೆ ಕಲರ್ ಹಾಕೊಂಡ್ಮ್ಯಾಲ ಸ್ವಲ್ಪ ಒಂದು ದೊಡ್ಡ ಕುದಿ ಬರ್ಬೇಕು ನೋಡ್ರಿ. ಕುದಿ ಬಂದ್ರೆ ಹಿಂಗೆ ರೆಡಿ ಆಯ್ತ್ರಿ ಶುಗರ್ ಸಿರಪ್ ಅಥವಾ ಹನಿ. ಈಗ ಇದನ್ನ ಡೈರೆಕ್ಟಾಗಿ ಹಿಂಗೆ ಬಿಸಿ ಬಿಸಿಯಾಗಿ ಬಳಸುವಂಗಿಲ್ರಿ. ಇದು ಕಂಪ್ಲೀಟಾಗಿ ತಣ್ಣಗಾಗ್ಬೇಕು ನೋಡ್ರಿ. ಈ ಸಿರಪ್ನ ನೀವು ಮೊದಲ ಮಾಡಿ ಇಟ್ಕೋಬೇಕಾಗತ್ತೆ ನೋಡ್ರಿ. ಶುಗರ್ ಸಿರಪ್ ಅಥವಾ ಹನಿ ಒಳಗೆ ಎದ್ಕೋಬೇಕು ನೋಡ್ರಿ. ಈ ಸಿರಪ್ ಜಾಸ್ತಿ ಹೋಗ್ಬಾರ್ದ್ರಿ ಕೇಕ್ ಒಳಗೆ, ಸ್ವಲ್ಪ ಮ್ಯಾಲ ಮ್ಯಾಲ ಹಿಂಗೆ ಎದ್ಕೋಬೇಕಾಗತ್ರಿ. ಸ್ವಲ್ಪ ಡಿಪ್ ಮಾಡ್ಕೊಂಡ್ರೆ ಸಾಕಾಗತ್ರಿ. ಹಿಂಗೆ ಶುಗರ್ ಸಿರಪ್ ಒಳಗೆ ಡಿಪ್ ಮಾಡ್ಕೊಂಡಾದ ನಂತರ ಮತ್ತು ಇಲ್ಲಿ ಕೊಬ್ಬರಿ ತುರಿ ಒಳಗೆ ಒಂದ್ಸಲ ಡಿಪ್ ಮಾಡ್ಕೊಂಡಿವಿ ನೋಡ್ರಿ. ಈಗ ನೀವ ನೋಡಾತಿರಲ್ರಿ, ಈ ಕೇಕ್ ಬೇಕ್ರಿಗಿಂತ ಯಾವ್ದ್ರಾಗೂ ಕಡಿಮೆ ಇಲ್ರಿ. ಕಲರ್ ಆಯಿತು, ಟೇಸ್ಟ್ ಆಯಿತು, ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟಾಗಿ ಬಂದೈತೆ ನೋಡ್ರಿ. ಈಗ ರೆಡಿ ಮಾಡಿಟ್ಕೊಂಡಂಥ ಕ್ರೀಮ್ನ ಹಿಂಗೆ ಹಾಕೊಂಡ್ರೆ ರೆಡಿ ನೋಡ್ರಿ ಹನಿ ಕೇಕ್. ಈ ರೆಸಿಪಿ ನಿಮ್ಗೆ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈ ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.